ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭ್ರಷ್ಟಾಚಾರದ ಗಂಭೀರ ಆರೋಪಗಳು ಕೇಳಿಬಂದಿದ್ದು ತಾಲೂಕು ವೈದ್ಯಾಧಿಕಾರಿ ಟಿಎಚ್ಒ ಡಾಕ್ಟರ್ ನರಸಿಂಹಮೂರ್ತಿ ಅವರು ಲಂಚ ಸ್ವೀಕರಿಸಿದ ಆರೋಪದ ಮೇಲೆ ಸಿಕ್ಕಿಬಿದ್ದಿದ್ದಾರೆ ಚಿಕಿತ್ಸೆಗೆ ಲಂಚ ನಿಗದಿ ಆಸ್ಪತ್ರೆಯಲ್ಲಿ ಹೆರಿಗೆ ಮತ್ತು ಗರ್ಭಕೋಶ ಶಸ್ತ್ರಚಿಕಿತ್ಸೆಗಳಂತಹ ವೈದ್ಯಕೀಯ ಸೇವೆಗಳಿಗೆ ಹಣವನ್ನು ನಿಗದಿಪಡಿಸಲಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ ಹಣ ನೀಡಿದರಷ್ಟೇ ಚಿಕಿತ್ಸೆ ನೀಡಲಾಗುತ್ತದೆ ಎಂಬ ಆರೋಪವಿದೆ ಅರ್ಹತೆ ಇಲ್ಲದೆ ಶಸ್ತ್ರಚಿಕಿತ್ಸೆ ಡಾಕ್ಟರ್ ನರಸಿಂಹಮೂರ್ತಿ ಅವರು ತಜ್ಞ ವೈದ್ಯರಲ್ಲದಿದ್ದರೂ ಹೆರಿಗೆ ಮತ್ತು ಗರ್ಭಕೋಶ ಶಸ್ತ್ರಚಿಕಿತ್ಸೆಗಳನ್ನು ನಡೆಸುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ ಇದು ರೋಗಿಗಳ ಸುರಕ್ಷತೆಯ ಬಗ್ಗೆ ಕಳವಳ ಮೂಡಿಸಿದೆ ಡಾಕ್ಟರ್ ನರಸಿಂಹಮೂರ್ತಿ ಅವರು ಕಂತೆ ಕಂತೆ ಲಂಚದ ಹಣವನ್ನು ತಮ್ಮ ಜೇಬಿಗಿಳಿಸಿಕೊಳ್ಳುತ್ತಿರುವ ದೃಶ್ಯಗಳನ್ನು ಒಳಗೊಂಡ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಇದು ವ್ಯಾಪಕವಾಗಿ ವೈರಲ್ ಆಗಿದೆ ಇದು ಆರೋಪಗಳಿಗೆ ಪುಷ್ಟಿ ನೀಡಿದೆ ಬ್ರೋಕರ್ಗಳ ಮೂಲಕ ದಂಧೆ ಈ ಭ್ರಷ್ಟಾಚಾರವನ್ನು ಬ್ರೋಕರ್ಗಳನ್ನು ಇಟ್ಟುಕೊಂಡು ನಡೆಸಲಾಗುತ್ತಿದೆ ಎಂಬ ಮಾಹಿತಿ ಲಭ್ಯವಾಗಿದೆ ಇದು ಒಂದು ವ್ಯವಸ್ಥಿತ ಲಂಚದ ಜಾಲದ ಸೂಚನೆಯಾಗಿದೆ ಈ ಎಲ್ಲ ಆರೋಪಗಳ ಹಿನ್ನೆಲೆಯಲ್ಲಿ ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿ ಡಾ ನರಸಿಂಹಮೂರ್ತಿ ಅವರ ವಿರುದ್ಧ ದೂರು ದಾಖಲಾಗಿದೆ ಈ ಘಟನೆ ಸಾರ್ವಜನಿಕ ಆರೋಗ್ಯ ಸೇವಾ ವ್ಯವಸ್ಥೆಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ ಈ ಕುರಿತು ಮುಂದಿನ ತನಿಖೆ ಮತ್ತು ಕ್ರಮಗಳಿಗಾಗಿ ನಿರೀಕ್ಷಿಸಲಾಗುತ್ತಿದೆ ऐसे लड़के नहीं हैं ना नालू बहुत हैं अरे ये टाइम बहुत क्या था इंतने दे दे इंतने नालू में लड़कों ने नालू नालू में लड़ाई इंडोलेट वो पॉलिटिकल कैसे नालू में अरे कौन-कौन था पॉलिटिकल पॉलिटिकल कैसे हाँ हाँ ना तो ऐसे इसमें भी इंटरव्यू हो रहा है है పదైదు వేలు ఇస్తా ఇప్పుడు ఎంత ఇస్తారు మాట్లాడి నేను తెచ్చి చెప్పాను ఏడు వేల రూపాయలు సరే పదహైదు ఇస్తారు నాకు మిగిలేదు ఎందుకో अच्छा, हाँ, 80 परसेंट डिस्कशन। तो ड्राज़ इसका? ना, ये ढंग नहीं होता। नहीं, नहीं, आराम से। जेंटलमैन। ठीक है। कहाँ बाल बोल रहे हैं? एक तो बालिश दिया। अच्छा, मैं नहीं ले रहा हूँ इतना सालों से। उनके पास। बस नीचे, बस नीचे, बस नीचे। अब तो नहीं तो बैठा। போயிட்டாணி சரி ஓகே